ನಿವೇದಿತಾ ಗೌಡ ಇನ್ನಿಲ್ಲ ಅಂತಲೇ ಹೇಳ್ಬೋದು. ಹಾಗಾದರೆ ಏನಾಯ್ತು ಇವರಿಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಸದ್ಯ ಇವರ ಜೀವನದಲ್ಲಿ ಬೇ ಬಂದಂಥ ಬೇರೊಬ್ಬ ಹೀರೋಯಿಂದ ಹಾಗೂ ಅವನ ಜೊತೆ ರೆಡ್ ಹ್ಯಾಂಡಾಗಿ ತಗಲಾಕೊಂಡಿದ್ರಿಂದ ಸದ್ಯ ಆತನಿಂದ ಈಗ ದೂರ ಆದರು ಅಂತಲೂ ಕೂಡ ಹೇಳ್ಬೋದು. ಈಗ ಚಂದನ್ ಶೆಟ್ಟಿಯಿಂದ ಈಗ ಡೈವರ್ಸನ್ನು ಕೂಡ ಪಡೆದುಕೊಂಡು ಮತ್ತಷ್ಟು ದಾರಿಯನ್ನು ಅನುಕೂಲವಾಗಿ ಮಾಡಿಕೊಂಡಿದ್ದಾರೆ. ಇದೇ ಸಮಯದಲ್ಲಿ ಇನ್ನಿಲ್ಲ ಅಂತ ಹೇಳ್ತಾ ಹೋದರೆ ಸದ್ಯ ಈಗ ನಿವೇದಿತಾ ಗೌಡ ಈಗ ಡೈವರ್ಸನ್ನು ಕೊಟ್ಟು ಈಗ ಫಾರಿನ್ಗೆ ಜಂಪ್ ಆಗಿದ್ದಾನೆ ಅಂತ ಮಾಹಿತಿ ಬರ್ತದೆ. ಹೌದು ಸ್ನೇಹಿತರೆ, ಈಗ ಫಾರಿನ್ ಆಸ್ಟ್ರೇಲಿಯಾಗೆ ಹೋಗಿ ಸೆಟಲ್ ಆಗಬೇಕು ಅಂತಲೂ ಕೂಡ ಇದ್ದಾರಂತೆ. ಆದರೆ ಯಾರ ಜೊತೆ ಏನೇ ಏನಾಗಿ ಸೆಟಲ್ ಆಗಬೇಕು ಅಂತ ಅದರ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ. ಹೀಗಾಗಿ ಅವರು ಇನ್ನು ಮುಂದೆ ಇನ್ನಿಲ್ಲ ಅಂತ ಹೇಳ್ಬೋದು. ಯಾಕೆಂದರೆ ನೀವು ನೋಡಿದಂಥ ರಿಯಾಲಿಟಿ ಶೋಗಳಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ತಿದ್ರು, ಕಾಮಿಡಿ ಇಷ್ಟ ಇದರಲ್ಲೂ ಕೂಡ ಕಾಣಿಸ್ಕೊಳ್ತಿದ್ರು. ಇನ್ನು ಮುಂದೆ ಅದು ಯಾವುದ್ರಲ್ಲೂ ಕೂಡ ಇನ್ನು ಮುಂದೆ ಅವರು ಕಾಣಿಸ್ಕೊಳ್ಳೋದಿಲ್ಲ. ಯಾಕೆಂದರೆ ಚಂದನ್ ಶೆಟ್ಟಿಯಿಂದ ಡಿವೋರ್ಸ್ ಪಡೆದುಕೊಂಡ ನಂತರ ಈಗ ನಿವೇದಿತಾ ಗೌಡ ಫಾರಿನ್ಗೆ ಹೋಗ್ತಿದ್ದಾರೆ. ಈಗಾಗಲೇ ಹೋಗಿದ್ದಾರೆ ಎಂಬ ಮಾಹಿತಿ ಕೂಡ ಇದೀಗ ಬರ್ತಾ ಇದೆ ಸ್ನೇಹಿತರೆ. ಇದೇ ಕಾರಣಕ್ಕಾಗಿ ನಿವೇದಿತಾ ಗೌಡ ಸದ್ಯ ಆ ನಟನ ಜೊತೆ ಸಂಬಂಧವನ್ನು ಹೊಂದಿದ್ದಾರೆ. ಅದೇ ಕಾರಣಕ್ಕಾಗಿ ಸದ್ಯ ಚಂದನಿಂದ ಈಗ ದೂರ ಆಗಿ ಇನ್ನಿಲ್ಲ ಆದರೂ ಅಂತ ಕೂಡ ತಪ್ಪಾಗೋದಿಲ್ಲ. ಎಷ್ಟೋ ಜನ ಈಗ ನಿವೇದಿತಾ ಗೌಡಗೆ ಬೈತಿದ್ದಾರೆ ಅಂತ ಸಹ ಹೇಳ್ಬೋದು.